ಪುಟ್ಟಣ್ಣ ಕಣಗಾಲ್ ಡೈರೆಕ್ಟರ್ ನಿರ್ದೇಶಕರ ಬಗ್ಗೆ ಮಾತಾಡಲೇಬೇಕು.
ಕ್ವಶನ್ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ, ಅವ್ರು ಬಂದಿದ್ದಾರೆ, ಇನ್ನು ನಾನು ಯಾಕೆ ಸುಮ್ಮನೆ ಇರಬೇಕು? ಜೀವನನ ಯಾವ ದೃಷ್ಟಿಲಿ ನೋಡ್ತಾ ಇದ್ದೆ, ಒಂದು ಪರ್ಸ್ಪೆಕ್ಟಿವ್ ಏನಿತ್ತು, ಆ ಪರ್ಸ್ಪೆಕ್ಟಿವೇ ತಪ್ಪು ಅಂತ ಅನಿಸ್ಬಿಟ್ಟಿತ್ತು ನನಗೆ.
ಬೆಸುಗೆ ಜೀವನವೆಲ್ಲ ಸುಂದರ ಬೆಸುಗೆ.
ನಾರಾಯಣ ಸ್ವಾಮಿ ಅಂತ ಇದ್ದವ್ರನ್ನ ಶ್ರೀನಾಥ್ ಅಂತ ಹೆಸರು ಬದಲಿಸಿದ್ದು ಯಾರು, ಯಾವಾಗ?
ಸಿನಿಮಾಗೆ ಸೇರಬೇಕು ಅಂದಾಗ ಬಹಳ ಕಷ್ಟ ಆಗತ್ತೆ ಅನ್ಕೊಂಡಿದ್ದೆ.
ಇವತ್ತಿಗೂ ನೀವು ಹೇಳುವಂತ ಈ ಸೀರಿಯಲ್ ನಿಖರವಾದ ಬೆಲೆ ಎಷ್ಟೋ ಟ್ರೆಂಡಿಂಗ್ ಅಂತ ವರ್ಡ್.
ಪಯಣಿಗ ನಾನಮ್ಮ, ಪಯಣಿಗ ನಾನಮ್ಮ.
ಆದರ್ಶ ದಂಪತಿ ಅನ್ನೋದು ಕ್ವಶನ್ಸ್ಗಳಲ್ಲಿ ಇದೆ, ದಂಪತಿಗಳು ಉತ್ತರ ಹೇಳಬೇಕು. ನಾ ಕ್ವಶನ್ಸ್ ಕೇಳಕ್ಕೆ ನಿಂತಿದ್ದೀನಿ, ಅವ್ರ ಉತ್ತರ ಏನು ಹೇಳ್ತಾರೆ ಅಂತ ಕ್ವಶನ್ ಕೇಳೋ ಕ್ವಶನರ್ ಥರ ನಿಂತ್ಕೋಬಾರ್ದು. ನನ್ನ ಜೀವನದಲ್ಲಿ ಏನಾದ್ರು ಕೊರತೆ ಇತ್ತಾ ಅಂತ ಕ್ವಶನ್ ಪ್ರಿಪೇರ್ ಮಾಡ್ತಿದ್ದವನು ನಾನೇ. ಆ ಕ್ವಶನ್ ಪ್ರಿಪೇರ್ ಮಾಡ್ತಾಯಿದ್ದಾಗ ಏನಿರ್ಬೋದು, ಹೀಗಿರ್ಬೋದು, ಹಾಗಿರ್ಬೋದಾ, ಒಂದೊಂದು ಕ್ವಶನ್ ಹಾಕೊಂಡು ಹೋಗ್ತಾಯಿದ್ದೆ. ಆ ಕ್ವಶನ್ ಕೇಳುವಾಗ ನಾನು I wanted to learn, ನಾನು ಕಲ್ತ್ಕೋಬೇಕು, ನಂದು ಇದೆಲ್ಲೋ ಒಂದು ಕೊರತೆ ಅನಿಸಿದೆ ಅಂತ ಕೊರತೆಯನ್ನು ತುಂಬ್ಕೊಳ್ಳೋಕೆ ಆ ಕ್ವಶನ್ ಹಾಕಿದ್ದೆ. ಅವ್ರು ಏನು ಉತ್ತರ ಕೊಡ್ತಾರೆ, ಏನು ನೋಡ್ತಾರೆ. ಆ ಉತ್ತರ ಕೊಟ್ಟಾಗ ಬೇಕಾದಷ್ಟು ಜನ ದಂಪತಿಗಳು ನನ್ನ ಒಂದು ಜೀವನನ ಯಾವ ದೃಷ್ಟಿಲಿ ನೋಡ್ತಾ ಇದ್ದೆ, ಒಂದು ಪರ್ಸ್ಪೆಕ್ಟಿವ್ ಏನಿತ್ತು, ಆ ಪರ್ಸ್ಪೆಕ್ಟಿವೇ ತಪ್ಪು ಅಂತ ಅನ್ನಿಸ್ಬಿಟ್ಟಿತ್ತು ನನಗೆ. ಚೇಂಜ್ ಮಾಡ್ಕೋಬೇಕಾಗತ್ತೆ ಅಂತ. ಒಂದೇ ಒಂದು ಉದಾಹರಣೆ ಅಂದರೆ, ಒಂದು ಕಡೆ ನಾನು ಆದರ್ಶ ದಂಪತಿ ಪ್ರೋಗ್ರಾಮ್ ಮಾಡೋಕ್ಕೆ ಹೋಗಿದ್ದಾಗ ಒಂದು ಕ್ವಶನ್ ಪ್ರಿಪೇರ್ ಮಾಡ್ಕೊಂಡಿದ್ದೆ. ಗಂಡ ಹೆಂಡತಿ ಮಧ್ಯೆ ಒಂದು ಸಂಸಾರ ಚೆನ್ನಾಗಿರಬೇಕು, ಸಂತೋಷವಾಗಿರಬೇಕು ಅಂತ ಹೇಳಿದ್ರೆ, ಅದು ನಡಿಬೇಕಾದ್ರೆ ಗಂಡ ಹೆಂಡತಿಗೋಸ್ಕರನೋ ಹೆಂಡತಿ ಗಂಡನಿಗೋಸ್ಕರನೋ ಏನಾದರೂ ಒಂದು ತ್ಯಾಗ ಮಾಡಿರಲೇಬೇಕು ಅಂತ. ತ್ಯಾಗ ಅಂದರೆ ಸರಿ, ಯಾವುದು ನಮ್ಮ ಅಭ್ಯಾಸಗಳಿರ್ಬೋದು, ನಮ್ಮ ಈ ಸ್ವಭಾವ ಇರ್ಬೋದು, ಬದಲಾಯಿಸ್ಕೊಳ್ಬೇಕಾಗತ್ತೆ. ಇದನ್ನು ಯಾವುದು ಹೇಗುತ್ತೆ ಅಂದ್ಕೊಂಡು ಕ್ವಶನ್ ಪ್ರಿಪೇರ್ ಮಾಡಿದ್ದೆ. ಒಂದು ಕಡೆಗೆ ಹೋದೆ. ಅಲ್ಲಿ ಆವಾಗ ಒಂದು 70 ವರ್ಷದ ಗಂಡ, ಒಂದು 60-67 ವರ್ಷದ ಹೆಂಡತಿ ಬಂದು ಕೂತಿದ್ದವರು. ನಾನು ಒಂದು ಎಪಿಸೋಡ್ ಮುಗಿಸಿದ್ದೆ, ಎರಡನೇ ಎಪಿಸೋಡ್ಗೆ ಎಂಟ್ರಾಗಿ ನೋಡಿದೆ. ಫಸ್ಟ್ ಕ್ವಶನ್ ಕೇಳಬೇಕಾದವರು ಅವರೇ ಮುದುಕರು. ನೋಡಿದೆ, ಕ್ವಶನ್ ನೋಡಿದೆ, ಇವ್ರನ್ನ ನಾನು ಈ ಪ್ರಶ್ನೆ ಕೇಳೋದಾ?
ಅಂತ ಆಯ್ತಾ. ಕ್ವಶನ್ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ, ಅವ್ರು ಬಂದಿದ್ದಾರೆ, ಇನ್ನು ನಾನು ಯಾಕೆ ಸುಮ್ಮನೆ ಇರಬೇಕು ಹೇಳ. ನಾನು ಗಂಡನ ಆಚೆ ಕಳಿಸ್ದೆ, ಅವ್ವ ಬನ್ನಿ ಅಂದೆ. ಕೂತ್ಕೊಂಡು ಅವ್ರ ಹತ್ರ ಮಾತಾಡ್ಕೊಂಡು ಮಾತಾಡ್ಕೊಂಡು I made her free, ಆರಾಮಾಗಿ ಎಲ್ಲ ಆಯಿತು. ಒಂದು 5 ನಿಮಿಷ ಮಾತಾಡಿದ್ಮೇಲೆ, ಅವ್ವ ನಾವೊಂದು ಪ್ರಶ್ನೆ ಕೇಳಬೇಕಲ್ಲ, ಕೇಳಲ್ಲ ಅಂದೆ. ನೀ ಕೇಳ್ತೀಯ ಅಂತ ನಾನು ಬಂದಿದ್ದೀನೋ ಕೇಳು ಅಂದರು. ಆಯಿತು ಹಾಗೆ. ನಮ್ಮ ಸಂಸಾರ ಚೆನ್ನಾಗಿರ್ಬೇಕಾದ್ರೆ ಗಂಡ ಹೆಂಡತಿ ಹೆಂಡತಿ ಮಧ್ಯೆ ಒಂದು ತ್ಯಾಗ ಇರಬೇಕಂತೆ. ಏನೋ ತ್ಯಾಗ ಇದ್ದೇ ಇರುತ್ತೆ. ನೀವು ನಿಮ್ಮ ಗಂಡಗೋಸ್ಕರ ಏನು ತ್ಯಾಗ ಮಾಡಿದ್ರಿ, ಅಥವಾ ನಿಮ್ಮ ಗಂಡ ನಿಮಗೋಸ್ಕರ ಏನು ತ್ಯಾಗ ಮಾಡಿದ್ರು? ಅವ್ರು ಹಾಗೇ ನೋಡ್ತಾನೇ ಇದ್ದರು. ಒಂದೆರಡು ನಿಮಿಷ ಆಯಿತು. ಓಹೋ, ನಾ ಕೇಳಿದ್ದೀವ್ರು ಗೊತ್ತಾಗಲಿಲ್ವೇನೋ, ಉತ್ತರ ಕರ್ನಾಟಕ, ಓ ನನ್ನ ಭಾಷೆ ಆ ಭಾಷೆ ಅದ. ಅವ ನಾ ಏನು ಕೇಳಿದ್ದು ಅಂದರೆ ಗೊತ್ತಾಯ್ತು. ತ್ಯಾಗ ಅಂದ್ರೇನು? ಹೌದು, ತ್ಯಾಗ ಅಂದರೆ ಏನು ಮಗ ಅಂದರು. ತ್ಯಾಗ ಅಂದರೆ ನಮಗೆ ತುಂಬ ಇಷ್ಟ ಇರೋದು, ನಮ್ಮ ಸ್ವಭಾವ ಇರ್ಬೋದು, ನಮ್ಮ ರೂಢಿ ಇರ್ಬೋದು, ನಾವು ದಿವಸ ಅಭ್ಯಾಸ ಇರ್ಬೋದು. ತಪ್ಪು ತಿಳ್ಕೊಬೇಡಿ, ನಾವು ಸಿಗರೇಟ್ ಸೇದೋದು ಎಷ್ಟೋ ಜನ ನಾವು ಬಿಡಬೇಕಾಗುತ್ತಲ್ಲ ಅಂಥದ್ದು ಎಲ್ಲ ಅದನ್ನೇ ಸರ್. ಹಾಂ, ಆ ಥರ ನಮಗೆ ತುಂಬ ಇಷ್ಟದನ್ನು ತ್ಯಾಗ ಮಾಡಬೇಕಲ್ಲ. ಅದು ಆ ತ್ಯಾಗ ಮಾಡುವಾಗ ಯಾಕೋಸ್ಕರ ಮಾಡ್ತಿ ಅಂದರು. ಗಂಡನ ಅಥವಾ ಹೆಂಡತಿಗೋ ಸಂತೋಷವಾಗಿರಬೇಕು, ಸುಖ ಸಿಗಲಿ ಅಂತ. ಹೌದಾ? ನಾನು ಮನಸ್ಸಲ್ಲಿ ನೋವು ಅನ್ನಿಸ್ಕೋತಾ ನೋವು ಅನುಭವಿಸ್ತಾ ಇರ್ತೀನಿ. ಅಯ್ಯೋ ಬಿಟ್ಬಿಟ್ನಲ್ಲ, ಇದನ್ನು ಬಿಟ್ಬಿಟ್ನಲ್ಲ, ಇದು ಬಾಧಿತ ನನ್ನ ಇದನ್ನು ಬಿಟ್ಬಿಟ್ಟೆ ಅಂತ ನಾನು ನೋವು ಅನುಭವಿಸ್ತಾ ಅವ್ನಿಗೆ ಒಳ್ಳೆಯದಾಗಲಿ ಅಂತ ಬಿಟ್ಟರೆ ಅವ್ನಿಗೆ ಒಳ್ಳೆಯದಾಗ್ತದಪ್ಪ ಅಂದರು. ಮೈ ಗಾಡ್, ನಾ ಪ್ರಶ್ನೆ ಕೇಳಿ ಅಂತ ಮೂರ್ಖ ಆಗ್ಬಿಟ್ಟೆ. ಇಲ್ಲವ, ಅವ್ರ ಕಾಲು ಮುಟ್ಟು ನಮಸ್ಕಾರ, ಅಷ್ಟು ಜನರು ಕಲ್ತ್ಕೊಂಡೆವ ಈ ಪ್ರಶ್ನೆ ಇದಕ್ಕೆ ನಾನು ಗಂಡ ಹೆಂಡತಿ ಮಧ್ಯೆ ಯಾವುದು ತ್ಯಾಗ ಇಲ್ಲಪ್ಪ, ತ್ಯಾಗ ಇಲ್ಲ, ಮನಸ್ಸಿಟ್ಟು ಹೇಳು ಆಗ್ತದೆ ಅನ್ನೋ. ಈ ಥರದ್ದು ಬೇಕಾದಷ್ಟು ಬೇಕಾದಷ್ಟು ಕಲ್ತ್ಕೊಂಡಿದ್ದೀನಿ. ಅವರೆಲ್ಲ ನನಗೆ ಜ್ಞಾಪಕ ಇದ್ದಾರೆ ಇವಾಗ.
ಓಕೆ.
ಅವರವ್ರ ಮುಖಗಳು ಜ್ಞಾಪಕ ಬರುತ್ತೆ ನನಗೆ.
ಹ್ಮ್ ಹ್ಮ್ ಹ್ಮ್
ಆದರ್ಶ ದಂಪತಿ ಮಾಡಿದಾಗ ಒಂಥರ ಜನಪ್ರಿಯತೆಗೆ ಸಿಗೋದು ಮಾಡ್ತೇನೆ.
ಹ್ಮ್
ಜನಪ್ರಿಯತೆಗೆ ಅಂತ ನಾನು ಕಲ್ತ್ಕೊಂಡಿದ್ಯಲ್ಲ ಅದು ಜಾಸ್ತಿ.
ಹ್ಮ್. ಸರ್, ಉದಯ ಟಿವಿಲಿ ನೀವು ಈಗ ವೈಸ್ ಪ್ರೆಸಿಡೆಂಟ್ ಸ್ಟಾರ್ಟಿಂಗ್ ಆ ಟೈಮಲ್ಲಿ ಇದ್ರಿ. ಸೊ ಹೆಂಗ್ ಹೋಗ್ತಾ ಇತ್ತು? ಆಮೇಲೆ ಯಾವಾಗ ಏನಾದ್ರು ಬಿಟ್ಟಿದ್ದೀರಾ ಇಲ್ಲ ಸ್ಟಿಲ್ ಈಗಲೂ ಏನಾದ್ರು ಕಂಟಿನ್ಯೂಟಿ ಇದೆಯಾ?
ಬಿಟ್ಟಿದ್ದೇನೆ, ಚೆನ್ನಾಗೇ ಆಗ್ತಾಯಿತ್ತು.
ಹ್ಮ್
3 ಅವರ್ಸಿಗೆ ನಾವು ಶುರು ಮಾಡಿದ್ವು.
ಹ್ಮ್
ವಿತಿನ್ ಒಂದು 1.5 months 4 hours ಆಯಿತು.
ಹ್ಮ್
ವಿತಿನ್ 6 months ಮಧ್ಯಾಹ್ನ 4 ಗಂಟೆ ಎಲ್ಲ 6 ಅವರ್ಸ್ ಆಯಿತು.
ಹೌದು.
ಆಮೇಲೆ ಒಂದು 6 ತಿಂಗಳಾದಮೇಲೆ ಶುಭೋದಯ ಅಂತ ಒಂದು ಮಾಡಬೇಕು ಅಂತ ಮಾರ್ನಿಂಗ್, ಆ ಮಾರ್ನಿಂಗ್ ಪ್ರೋಗ್ರಾಮು ಎಂಟೈರ್ಲಿ ಡಿಫ್ರೆಂಟ್ ಅಂತ.
ಹ್ಮ್
ಯಾಕೆಂದರೆ ನಮ್ಮ ಸಂಸ್ಕೃತಿ, ನಮ್ಮ ಕಲೆ, ನಾವು ಇದನ್ನು ಹೇಳಬೇಕು, ಆ ಥರದ್ದು ಈ ಅಡ್ವರ್ಟೈಸ್ಮೆಂಟ್ಗಳು ಅದಕ್ಕೋಸ್ಕರ ಮಾಡುವಂಥ ಅದೆಲ್ಲ ಅಂತ.
ಹ್ಮ್
He was Kalanidhi also very nice person, very nice person.
ಹ್ಮ್
ಹೇಳಿದ್ದನ್ನು ಕ್ಲೀನಾಗಿ ತೊಗೊಳ್ಳೋರು, ಅರ್ಥ ತೊಗೊಂಡು ಮಾಡೋರು. ಅವರು ಅಷ್ಟೇ, ಮಾಡಿ ಸರ್, ಒಳ್ಳೇದು ಸರ್ ಇದು. ಸೆಲ್ವಮ್ಮ ಅಷ್ಟೇ, ಮಾಡೋಣ ಸರ್ ಕೂತ್ಕೊಂಡು.
ಸೊ ಕಂಪ್ಲೀಟ್ ಜವಾಬ್ದಾರಿ ನಿಮ್ಮ ಮೇಲೆ ಇತ್ತು ಉದಯ ಟಿವಿ.
ಜವಾಬ್ದಾರಿ ನನ್ನ ಜವಾಬ್ದಾರಿ ಪ್ಲಸ್ ಅವ್ರದ್ದು ಎಲ್ಲ ಇತ್ತು ಜವಾಬ್ದಾರಿ.
ಹ್ಮ್ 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 ಹ್ಮ್
ಒಬ್ಬನೇ ನಾನು ಒಬ್ಬನೇ ಜವಾಬ್ದಾರಿ ನಾನು ನಡ್ಸ್ಕೊಂಬಂದೆ ಅಲ್ಲ, ಜವಾಬ್ದಾರಿ ಒಂದೊಂದು ವಿಭಾಗ ಒಂದೊಂದು ವಿಭಾಗ ಹಮ್ಮಿಕೊಂಡಿದ್ದು ಅದರಲ್ಲಿ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಆ ಬೆಳಗಿನ ಇದು ಶುರು ಮಾಡಿದ ತಕ್ಷಣ ಇದು ಎಲ್ಲ ಜನಕ್ಕೂ ಇದು ಮನಸ್ಸಿಗೆ ಮುಟ್ತು. ಉದಯ ನಮ್ಮದು ನಮ್ಮದು ಅಂದ್ಕೊಂಡು ಎಲ್ಲರೂ ಮಾಡಿ ಶುರು ಮಾಡಿದ್ರು.
ಎಸ್ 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 ಸರ್, ಒಂದಷ್ಟು ವರ್ಷಗಳ ಹಿಂದೆ ಹೋಗ್ತೀನಿ. ನಾರಾಯಣ ಸ್ವಾಮಿ ಅಂತ ಇದ್ದವ್ರನ್ನ ಶ್ರೀನಾಥ್ ಅಂತ ಹೆಸರು ಬದಲಿಸಿದ್ ಯಾರು, ಯಾವಾಗ?
1967ನೇ ಇಸ್ವಿನಲ್ಲಿ ಬೆಂಗಳೂರು ರವೀಂದ್ರ ಕಲಾಕ್ಷೇತ್ರದಲ್ಲಿ ಪ್ರಭಾತ್ ಕಲಾವಿದರು ಅವ್ರಿಗೋಸ್ಕರ ಒಂದು ವಿಜಯೋತ್ಸವ ಅಂತ ನಾಟಕ ಮಾಡಿದ್ವು. ವಿಜಯೋತ್ಸವ ಮಹಾಭಾರತದ ವಿರಾಟ್ ಪರ್ವ. ವಿರಾಟ್ ಪರ್ವ ಅಂದ ತಕ್ಷಣ ಅದರಲ್ಲಿ ಕೀಚಕ ಬರ್ತಾನೆ, ಉತ್ತರ ಬರ್ತಾನೆ, ಪಾಂಡವರು ಇರ್ತಾರೆ. ನಾಟಕ first half Keechaka, second half ಉತ್ತರಂದು ಇತ್ತು. ನಮ್ಮಣ್ಣ ಕೀಚಕನ ಪಾರ್ಟ್ ಮಾಡೋರು, ನಾವು ಉತ್ತರನ ಪಾರ್ಟ್ ಮಾಡ್ತಿದ್ದೆ. ಅವರೇ ಮನ್ಮಥ ಅನ್ನೋದು ಅದಕ್ಕೇನೆ. ಆವತ್ತು ಆ 67ನೇ ಇಸ್ವಿಯಲ್ಲಿ ನಾನು ಆಡಬೇಕಾದ ನಾಟಕದಲ್ಲಿ ನಮ್ಮಣ್ಣ ಅವ್ನು ಕಾಲೇಜ್ ಓದ್ತಾ ಇದ್ದ, BE ಕಾಲೇಜಿಂದ ಎಜುಕೇಷ್ನಲ್ ಟೂರ್ ಹೋಗಿದ್ದರು. ನಾಟಕ ಇಂಥ ದಿವಸ ಇದೆ ಅಂದಾಗ ಅದಕ್ಕೆ ಹಿಂದಿನ ದಿವಸ ಅವರೆಲ್ಲ ಬಂದ್ಬಿಡ್ತಾರೆ, ಟ್ರೈನೆಲ್ಲ ಬಂದ್ಬಿಡ್ತಾರೆ. ಆರಾಮಾಗಿ ಬರ್ತೀನಿ ಮಾಡ್ತೀನಿ ಅಂತೆಲ್ಲ ಆಯಿತು. ರಿಹರ್ಸಲ್ ಏನು ಬೇಕಾಗಿಲ್ಲ, ಯಾಕೆಂದ್ರೆ ಅಷ್ಟು ನಾಟಕ ಮಾಡಿದ್ದು ಅದನ್ನು. ಆಯಿತು. They miss the train. Train miss ಆಗೋಗಿದೆ ಅಂತ ನಮ್ಮಣ್ಣ ಟೆಲಿಗ್ರಾಮ್ ಕೊಟ್ಟ. ಬೆಳಗ್ಗೆ ಬರ್ತಾನೆ ಅಂದ್ಕೊಂಡು ಟ್ರೈನ್ ಮಿಸ್ ಆಗಿದೆ ಅಂತಾನೆ, ಬರಲ್ಲ. ಗೋಪಣ್ಣ, ಗೋಪಿನಾಥ್ ದಾಸರು ಅಂತ ಗೋಪಣ್ಣ ಭಾಳ ವರಿ ಮಾಡ್ಕೊಂಬಿಟ್ಟಿದ್ರು. ಹಿಂಗಾಗೋಯ್ತಲ್ಲ, ಏನು ಮಾಡೋದು, ನಾಟಕ ಆಡಲೇಬೇಕು. ಆವತ್ತು ಆ ನಾಟಕಕ್ಕೆ ಆಗಿನ ಗವರ್ನರ್ ಆಗಿದ್ದರು BV ಗಿರಿಯವರು ಬರ್ತಾಯಿದ್ರು, MS ರಾಮಯ್ಯನವ್ರು ಕೇಳಿದ್ದು ಮಾಡಿಸಿದ್ರು ಎಲ್ಲ. ಏನು ಅಂತ ನಾನು ಏನು ಗೋಪಣ್ಣ ಅಂದೆ. ಬರ್ತೀನಿ ನಿಮ್ಮಣ್ಣ ಬರಲಿಲ್ಲ, ಏನಪ್ಪ ಮಾಡೋದು, ಯಾರು ಯಾಕೆ ಮಾಡಿಸೋದು, ಹೇಗೋ ನಾಟಕ ತೋರಿಸ್ಲೇಬೇಕಲ್ಲ, ಏನು ಮಾಡೋದು? ಏನು ಮಾಡಬೇಡಿ, ನಾನು ಮಾಡ್ತೀನಿ. ಏನು ಮಾಡ್ತೀನಿ? ಫಸ್ಟ್ ಹಾಫ್ ಕೀಚಕ, ಇಂಟರ್ವಲ್ 10 ನಿಮಿಷ ಇದೆಯಲ್ಲ, ಒಂದು 15 ನಿಮಿಷ ಟೈಮ್ ಕೊಡಿ, ಆ ಮೀಸೆ ಗೀಸೆ ತೆಗೆದು ಇನ್ನೊಂದು ಹಾಕೋಬೇಕು, ಮಾಡ್ತೀನಿ ನಾನು.
ಅದಪ್ಪ ಡೈಲಾಗ್ ಬಂದರು. ನಮ್ಮಣ್ಣ ರಿಹರ್ಸಲ್ ಮಾಡುವಾಗ ಮನೇಲಿ ನಾನು ಅವನು ನಾನು ಮಾಡ್ಕೊಂಡಿದ್ರೆ ಡೈಲಾಗ್ ಬರುತ್ತೆ, ಏನು ಯೋಚನೆ ಮಾಡಿಬಿಡಿ, ಅದನ್ನು ನಿಭಾಯಿಸ್ತೀಯ ಅಂದರು. ಮಾಡ್ತೀನಿ ಅಂದೆ, ಮಾಡಿದೆ. ಆ ಎರಡೂ ಇದನ್ನು ಮುಗಿಸಿ ಗೋಪಣ್ಣ ಸ್ಟೇಜ್ ಮೇಲೆ ಬಂದು, ಇವತ್ತಿನ ನಾಟಕ ಆಗಿದ್ದ ಕಾರಣ ನಾರಾಯಣ ಸ್ವಾಮಿ ಹುಡುಗ ಎರಡೂ ಪಾತ್ರ ಮಾಡ್ತಾ, ಅವ್ರ ಅಣ್ಣ ಬರಬೇಕಾಗಿತ್ತು, ಬರಲಿಲ್ಲ, ಅದು ಅವನು ಮಾಡ್ದ ಅಂದಾಗ ಎಂ ಎಸ್ ಸ್ವಾಮಿ ಎದ್ದು ಬಂದು ಜೋಬ ಕೈ ಹಾಕಿ 500 ರೂಪಾಯಿ ಕ್ಯಾಶ್ ಅವರು ಅಲ್ಲೇ ಕೊಟ್ಟರು.
ಓಕೆ.
ಒಬ್ಬ ಹವ್ಯಾಸಿ ಕಲಾವಿದನಿಗೆ ಅಷ್ಟೊಂದು ದುಡ್ಡು ಬರೋದು ಬಹುಮಾನ ಇದು. ನಾನು ಅವ್ರ ಕಾಲು ಮುಟ್ಟು ನಮಸ್ಕಾರ ಮಾಡಿದೆ. ಚೆನ್ನಾಗಿ ಬಾಳ್ತೀಯಪ್ಪ ನೀ, ಚೆನ್ನಾಗಿ ಬಾಳ್ತೀಯ ಅಂದರು. ಇದು ಪೇಪರಲ್ಲಿ ಬಂತು ಫೋಟೋ. ಡೈರೆಕ್ಟರ್ SK ಆಚಾರ್ಯವರು ನನ್ನ ಮೊದಲನೇ ಗುರು. ಅವರು ಆ ಪೇಪರ್ ಅದನ್ನು ನೋಡಿದ್ರು. ಅದಕ್ಕೆ ಅವ್ರು ಮಧುರ ಮಿಲನ ಅಂತ ಒಂದು ಸಿನಿಮಾ ಮಾಡಬೇಕು ಅಂತ ಆಗಿತ್ತು, ಹೊಸ ಹೀರೋನ ಇಂಟ್ರೊಡ್ಯೂಸ್ ಮಾಡಬೇಕು ಅಂತ. ರಪ್ಪ ಅಂತ ಅವ್ರು ಬೆಂಗಳೂರಿಗೆ ಬಂದರು. ನಮ್ಮ ಅಪ್ಪನ ಫ್ರೆಂಡ್ ಒಬ್ಬರು SS Bhatta ಅಂತಿದ್ದರು. ಅವರು ಸಿನಿಮಾ ಇದಕ್ಕೆ ಎಲ್ಲ ಲಾಯರ್ ಆಗ್ತಿದ್ರು. ಅವರೆಲ್ಲ ಗೊತ್ತಿದ್ರು. ಅವ್ರು ಕೇಳಿದ್ರು, ನಮ್ಮ ಫ್ರೆಂಡ್ ಮಗನೇ ಕರ್ಕೊಂಬರ್ತೀನಿ ಅಂದರು. ಕರ್ಕೊಂಡೋಗಿ ಪರಿಚಯ ಮಾಡಿಸಿದ್ರು. ಆಯ್ತು ಪಾಪ ನೀನೇ ಹೀರೋ. ಸಿನಿಮಾಗೆ ಸೇರಬೇಕು ಅಂದಾಗ ಬಹಳ ಕಷ್ಟ ಆಗತ್ತೆ ಅಂದ್ಕೊಂಡಿದ್ದೆ.
ಹ್ಮ್ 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 ಹ್ಮ್.
ಅದಾಗೆ ಹುಡ್ಕೊಂಬಂತು. ಅದಾಗೆ ಹುಡ್ಕೊಂಬಂದಾಗ ಆದಷ್ಟು ಸಂತೋಷ ಯಾವತ್ತೂ ಕಮ್ಮಿ ಆಗಿಲ್ಲ. ಅದು ಬಂದಾಗ ಇದು ಮುಗಿಸ್ಲೇಬೇಕು ಅನ್ನೋದೈತಲ್ಲ, ಅಲ್ಲಿಂದ ಶುರು ಆಯ್ತು.
ಅಲ್ಲಿಂದ ಶ್ರೀನಾಥ್
ಆವಾಗ ಪ್ರೀಮಿಯರ್ ಸ್ಟುಡಿಯೋನಲ್ಲಿ ನಾರಾಯಣ ಸ್ವಾಮಿನ ಕರ್ಕೊಂಡೋಗಿದ್ರು ಅನಂತಾಚಾರ್ಯರು. ಟ್ರೈನಿಂಗ್ ಎಲ್ಲ ಕೊಡಿಸೋದು, ಒಂದು 15 ದಿವಸ ಫೈಟಿಂಗು ಡ್ಯಾನ್ಸಿಂಗು ಎಲ್ಲ ಮಾಡಿಸೋದು. ಇನ್ನು 2 ದಿವಸ ಇದೆ ಮುಹೂರ್ತಕ್ಕೆ ಅಂದಾಗ ಸ್ಟುಡಿಯೋಗೂ ಕರ್ಕೊಂಡೋದ್ರು. ಅಲ್ಲಿವರೆಗೂ ರೂಮಲ್ಲಿ ಕೂತ್ಕೊಂಡು ಡೈಲಾಗ್ ಬರೆಯೋರು ನಮ್ಮ ಕಣಗಾಲ್ ಪ್ರಭಾಕರ್ ಶಾಸ್ತ್ರಿಗಳು, ಸೋರ್ಸ್ ಅಶ್ವಥ್ ಅವರು, ನೇಲ ನರಬಾಬು ಅವರು, ಇವರೆಲ್ಲ ಬರ್ತಾಯಿದ್ರು. ಅವ್ರ ಜೊತೆ ಕೂತ್ಕೊಂಡು ನನ್ನ ಕೂತ್ಕೊಂಡು ಓದ್ಕೊಂಡರು. ಸ್ಟುಡಿಯೋಗೆ ಬಂದು ಕರ್ಕೊಂಡೋದ್ರು. ಸ್ಟುಡಿಯೋ ನೋಡಿದ್ದೆ, ಇನ್ನೂ ನೋಡ್ತಾನೆ ಡೈರೆಕ್ಟರ್. ಸೊ ನಾವು ಹಾಕಿದ ಸೆಟ್ಟು ಎಲ್ಲ ಅವ್ರು ನೋಡ್ತಾಯಿದ್ರು. ನಾನು ಅಲ್ಲಿ ಯಾರು ಕೆಲವು ಮಾತಾಡ್ತಾ ಕೂತಿದ್ದೆ. ನಮ್ಮ ಮೇಕಪ್ ಮ್ಯಾನ್ ಮೇಲೆ ಶ್ರೀನಾಥ್ ಅಂತ ನಮ್ಮ ಇವರು ಅನಂತಾಚಾರ್ ವಾಯ್ಸು ಅಂತ ಬಾಮ್ ಮಾತು.
ಬೇಸ್.
ಇದೇನು ಇವ್ರು ವಾಯ್ಸ್ ಬರ್ತಾ ಇದೆ ಡೈರೆಕ್ಟರ್ ಬಂದು ನೋಡಿದೆ, ಅವರೆಲ್ಲ ಅಲ್ಲಿದ್ದರು. ಆಮೇಲೆ ನಾನು ಮಾತ್ರ ಶ್ರೀನಾಥ್ ಅಂದರು. ಹಿಂಗೆ ನೋಡಿದೆ, ಏನು ನೋಡ್ತಾ ಇದೆಯಾ ಬಾ ಇಲ್ಲಿ ಅಂದರು. ನಾನು ಸರ್ ಅಂದೆ. ಬಾ ಅಂದರು. ಏನು ಸರ್ ಅಂದೆ. ನಾರಾಯಣ ಸ್ವಾಮಿ ಹೆಸರನ್ನ ಶ್ರೀನಾಥ್ ಮಾಡಿದ್ದೀನಿ.
ನಾನು ಕೂತ್ಕೊಂಡ್ಬಿಟ್ಟೆ. ಸಿನಿಮಾಗೆ ಸೇರಿದ್ಮೇಲೆ ನಾನೇ ಒಂದು ಹೆಸರಿಟ್ಕೋಬೇಕು, ಚೆನ್ನಾಗಿರೋದು ಅಂದ್ಕೊಂಡು ಗೌತಮ್ ಅನ್ನೋ ಹೆಸರು ಸೆಲೆಕ್ಟ್ ಮಾಡ್ಕೊಂಡಿದ್ದೆ. ಅದನ್ನು ಹೇಳಬೇಕು ಅಂತ ಅಂದರೆ ಅದನ್ನು ಹೇಳಿಬಿಟ್ರೆ ಅವ್ರು ನಾಯಿ ಹೆಸರು ಬೇಡ ಅಂತಾರೆ, ಹೋಗ ನೀ ಬೇಡ ಹೋಗ್ಬಿಟ್ರೆ ಏನು ಅಂತ. ಹ್ಞೂ ಸರ್ ಅಂದರೆ, ಯೋಚನೆ ಮಾಡಬೇಡ, ನಿನ್ನ ಜಾತಕ ಗೀತಕ ಎಲ್ಲ ನೋಡ್ಬಿಟ್ಟು ಮಾಡ್ಸಿದ್ದೀನಿ ಹೆಸರು ಶ್ರೀನಾಥ್ ಶ್ರೀನಾಥ್ ಶ್ರೀನಾಥ್.
ಹ್ಮ್. ಅಲ್ಲೇ ನಾಮಕರಣ ಆಗೋಯ್ತು.
ಅದೇ ಇವತ್ತು ಉಳಿದಿರೋದು.
ಸೊ ಇವತ್ತು ಎಲ್ಲ ಕಡೆ ಪ್ರಸಿದ್ಧಿಯಾಗಿರೋ ಶ್ರೀನಾಥ್ ಅನ್ನೋ ಹೆಸರಿಂದಾನೆ. Yes yes, nice. ಸರಿ, ನಾ ಪುಟ್ಟಣ್ಣ ಕಣಗಾಲ್ ಡೈರೆಕ್ಟರ್ ನಿರ್ದೇಶಕರ ಬಗ್ಗೆ ಮಾತಾಡಲೇಬೇಕು. ನಿಮ್ಮ ಅವರ ಒಂದು ಜುಗಲ್ಬಂದಿ, ನಿಮ್ಮ ಅವರ ಒಂದಷ್ಟು ಸಿನಿಮಾಗಳು, ಎಂತೆಂಥ ಸಿನಿಮಾಗಳು ಬಂತು, ಗುರು ಸಮನಾದವರು.
ನಮ್ಮ ಆತ್ಮ ಅದು ಬೇಕಾದ ಸಲ ಮಾತಾಡಿದ್ದೀನಿ, ತಿರ್ಗಿ ಅದೇ ರಿಪೀಟ್ ಆಗೋದು ಬೇಡ. ಒಂದೇ ಒಂದು, ಪುಟ್ಟಣ್ಣಾಜಿ ನನ್ನ ಆತ್ಮ. ಒಂದು ಆತ್ಮ ಇಲ್ಲದೆ ಹೋದರೆ ಮನುಷ್ಯ ಜೀವ ಯಾತಕ್ಕೂ ಪ್ರಯೋಜನ ಇಲ್ವಂತೆ.
ಕರೆಕ್ಟ್.
ಯಾಕಂದರೆ ಎಷ್ಟೋ ಜನ ಆತ್ಮ ಗೀತ್ಮ ಅದು ಏನು ಏನು ಅಂತ ಮಾತಾಡ್ತಾರೆ. ಆ ಆತ್ಮ ಅನ್ನೋದು ಇಲ್ಲದೆ ಹೋದರೆ ಒಬ್ಬ ಮನುಷ್ಯ ತನ್ನ ಸಂತೋಷ ದುಃಖ ಇದಕ್ಕೆಲ್ಲ ತನ್ನ ಆತ್ಮ ತಾನು ಕೇಳ್ಕೋಬೇಕು. ಅಲ್ಲ ಅವನಿಗೆ ಪರಿಹಾರ ಸಿಕ್ಕಿದ್ರೆ ಅವನು ಸಂತೋಷ ಆಗ್ಬೋದು. ಆ ಆತ್ಮನೇ ಇಲ್ದಿರೋ ದೇಹ ಅವನು ಎಂಥ ಮನುಷ್ಯ ನಾನು? ಈ ದೇಹದ ಆತ್ಮ ಅಂದರೆ ಪುಟ್ಟಣ್ಣಾಜಿ, ಪುಟ್ಟಣ್ಣಾಜಿ. ಆ ಆತ್ಮ ಇಲ್ದೋಗಿದ್ರೆ ಇವತ್ತು ಶ್ರೀನಾಥೇ ಇರ್ತಾ ಇರಲಿಲ್ಲ.
ಸರ್, ಈಗ ಶುಭಮಂಗಳ, ಬೆಸುಗೆ, Manasa sarovara ಈ ಮೂರು ಸಿನಿಮಾದಲ್ಲಿ ತುಂಬಾ ಕಾಡುವಂತ ಪಾತ್ರ ಯಾವುದು?
ಎಲ್ಲನೂ
ಅದರಲ್ಲಿ ತುಂಬಾ ಒಂದ್ ಸ್ಟೆಪ್ ಮೇಲ್ಗಡೆ ಇದೆ ಅಂತಂದ್ರೆ
ಒಂದೊಂದು ಒಂದೊಂದು ಮಜಲು ಅಷ್ಟೇ. ಶುಭಮಂಗಳ ಸರಿಯಾಗಿ ಹೇಳಬೇಕು ಅಂದರೆ 1975ನೇ ಇಸ್ವಿಲಿ ಬಿಡುಗಡೆ ಆಯಿತು. ಇವತ್ತು ಎಷ್ಟು, ಯಾವ ಇಸ್ವಿ?
2025.
75ಕ್ಕೂ 25ಕ್ಕೂ ಎಷ್ಟು?
ತುಂಬ ಆಗೋಯ್ತು.
ಎಷ್ಟು?
1975, 95, 95, 2005, 15, 50 ವರ್ಷ.
50 ವರ್ಷ. ಶುಭಮಂಗಳ ಬಂದು 50 ವರ್ಷ ಆಯಿತು.
ಹ್ಮ್.
ಆವತ್ತು ನೋಡಿದ್ರೆ ಶುಭಮಂಗಳ ಶ್ರೀನಾಥನೇ ಇವತ್ತು ಜ್ಞಾಪಕ ಇಟ್ಕೋತಾರಲ್ಲ ಜನ.
ಹೌದು ಹೌದು
50 ವರ್ಷ ಕಳೆದೋಗಿದೆ, ಆದರೂ ಇನ್ನೂ ಶ್ರೀನಾಥ್ ಅದೇ ಶ್ರೀನಾಥ ಶುಭಮಂಗಳ ಅಂತಾರಲ್ಲ.
ಹೌದು.
ಆ ಪಿಕ್ಚರ್ ಕೊಟ್ಟಿದ್ದು ಪುಟ್ಟಣ್ಣಾಜಿ.
ಹ್ಮ್.
ಮುಂದಿನ ವರ್ಷಕ್ಕೆ ಬೆಸಗೆ, ಅದು 50 ವರ್ಷ ಆಗುತ್ತೆ, 76 ಬಂತು, ಅದು ಆಗುತ್ತೆ. ಅಲ್ಲಿ ಆ ಹಾಡು ಬೆಸೆಗಳು ಒಬ್ಬರೊಬ್ಬರು ಇದು ವಾಂಚಲ್ಯ ಸಂಬಂಧ ಇದ್ರ ಬಗ್ಗೆ ಗೀತಾಪ್ರಿಯ ಅವ್ರು ಮಾಡಿದರು ಡೈರೆಕ್ಟ್ರು. ಅವ್ರದ್ದೊಂದು ವಿಧಾನದಲ್ಲಿ ಅವ್ರು ಡೈರೆಕ್ಟ್ ಮಾಡ್ತಾಯಿದ್ರು ಆ ಪಿಕ್ಚರು. ಅದೊಂದು ಇದೆಲ್ಲ ಪಿಕ್ಚರ್ಗಳು ಮಾಡ್ಕೋತಾ ಹೋದೆ, ಮಾಡ್ಕೋತಾ ಹೋದೆ. ಅಂಡ್ ಏನಂದರೆ ಪುಟ್ಟಣ್ಣಾಜಿಯಿಂದ ನಾನು ಕಲ್ತಿದ್ದು ಒಂದೇ, ನಾನು ಆರ್ಟಿಸ್ಟು, ಇವಾಗ ಒಬ್ಬ ಡೈರೆಕ್ಟ್ರು ತನಗೇನು ಬೇಕು ಅಂತ ಹೇಳ್ತಾನೆ, ಅದನ್ನು ಅರ್ಥ ಮಾಡ್ಕೊಂಡು ನಾವು ಮಾಡಬೇಕು. ನನ್ನಾಗೆ ಮಾಡಬೇಕು, ನಾನು ಮಾಡಿದ್ದೆ ಸರಿ ಆರ್ಟಿಸ್ಟ್ ಯಾವತ್ತೂ ಅಂದ್ಕೋಬಾರ್ದು. ಡೈರೆಕ್ಟ್ರು ಏನು ಕೇಳ್ತಾನೆ, ಯಾಕೆಂದರೆ ಆತನೇ ಆ ಅಂತ ಶುರು ಮಾಡಿದ ಕಥೆಯಿಂದ ಹಿಡ್ಕೊಂಡು ಕೊನೆಯವರೆಗೂ ಇರೋದು ಡೈರೆಕ್ಟ್ರು. ಸೊ ಅವನು ಯಾವ ದೃಷ್ಟಿಲಿ ಆ ಪಿಕ್ಚರ್ ಮಾಡಿದ್ದಾನೆ, ಯಾವ ದೃಷ್ಟಿಲಿ ಆ ಕ್ಯಾರೆಕ್ಟರ್ಗಳು ಮಾಡಿದ್ದಾನೆ ಅದನ್ನ ನೋಡ್ಕೋಬೇಕು. ಅದನ್ನು ಅವ್ನು ಹೇಳ್ದಂಗೆ ನಾವು ಕೇಳಬೇಕು. ನಂಗೆ ಇಷ್ಟು ಬೇಕು ಸರ್ ಅಂದಾಗ ಅದನ್ನು ನಾವು ರೂಢಿಸ್ಕೊಂಡು ಕೊಡೋದು. ನಾವು ಕೊಟ್ಟಾಗ ಇದು ಬೇಕು ಅಂದರೆ ಸ್ವಲ್ಪ ಬೇಕು ಅಂತಾನೆ, ಇದು ಜಾಸ್ತಿ ಕೊಟ್ಟರು ಚೆನ್ನಾಗಿದೆ ಸರ್ ಹೋಗ್ತದೆ. ಸೊ ಒಬ್ಬೊಬ್ಬ ಡೈರೆಕ್ಟ್ರು ಒಂದೊಂದು ರೀತಿ ಬೇಕು. ಪುಟ್ಟಣ್ಣಾಜಿ ಹೇಳಿದ್ರು, ನಾನೇನು ಕೇಳ್ತಾಯಿದ್ದೀನಿ ಅದನ್ನು ಇನ್ನೊಬ್ಬ ಡೈರೆಕ್ಟ್ರ್ ಕೇಳಿದಿರ್ಬೋದು, ಆ ಇನ್ನೊಬ್ಬ ಡೈರೆಕ್ಟ್ರ್ ಏನು ಕೇಳ್ತಾನೆ ಅದನ್ನು ನಾ ಕೇಳ್ಬೋದು. ಆದರೆ ಕೇಳದೇ ಇರೋದು ವ್ಯತ್ಯಾಸ ಆದಾಗ ಆ ವ್ಯತ್ಯಾಸ ಗಮನಿಸ್ಕೊಂಡು ನೀನು ಅದಕ್ಕೆ ತಕ್ಕಂಗೆ ಮಾಡ್ಕೋತಾ ಹೋಗಬೇಕು. ಡೈರೆಕ್ಟ್ರಿಗೆ ಅಡ್ಜಸ್ಟ್ ಆಗಿ ಅವರ ರೀತಿಯಲ್ಲಿ ನೀನು ಚೆನ್ನಾಗಿ ಹೇಗೆ ಮಾಡಬೇಕು ಅಂತ ಯೋಚನೆ ಮಾಡೋದು ಕಲಿಸಿದ್ರು ಚೆನ್ನಾಗಿ. ನನಗೆ ಸಿಕ್ಕ ಡೈರೆಕ್ಟರ್ಗಳೆಲ್ಲರೂ ಎಂಥ ಒಳ್ಳೆ ಡೈರೆಕ್ಟ್ರು, ರವಿ ಅಣ್ಣ, ಗೀತಾಪ್ರಿಯ, ವಯಾಸ್ವಾಮಿ, ವಿಜಯ ರೆಡ್ಡಿ, ಸೋಮಶೇಖರು, ಶೇಷಗಿರಿರಾವ್, ಹೇಳ್ತಾ ಹೋದರೆ ಬೆಳೆದಾಗ್ತಾ ಹೋಗುತ್ತೆ. ಎಲ್ಲ ಡೈರೆಕ್ಟ್ರು ಒಂದೊಂದು ರೀತಿ ಒಂದೊಂದು ರೀತಿ ಕೇಳ್ತಾ ಹೋಗೋರು. ಆ ರೀತಿ ಕೇಳಿದಾಗ ಅದನ್ನು ಮಾಡಬೇಕು. ಸೊ ಒಂದು ವಿಗ್ರಹ ಕೊನೆಗೆ ರೆಡಿ ಆಗಬೇಕಾದ್ರೆ ಹುಳಿ ಎಷ್ಟು ಎಷ್ಟು ತಿಂದರೂ ಚೆನ್ನಾಗೇ ಆಗ್ತಾ ಹೋಗುತ್ತಂತೆ. ಸೊ ನನಗೇನು ಹುಳಿ ಏಟು ಇರುತ್ತೆ ಅಂತ, ಹುಳಿ ಏಟು ಬಿತ್ತು ಅಂತ ಅಂದ್ಕೊಳ್ಳೇಬೇಕಾಗಿಲ್ಲ. ಹುಳಿ ಏಟು ಬೇಕು ಬೇಕು ಅಂದ್ಕೊಂಡು ನಾವೇ ಮೈ ಕೊಟ್ಟು ರೋಡ್ದ ಹಾಗೇ ರೂಢಿ ಆಗ್ತದೆ, ಅಷ್ಟು ಚೆನ್ನಾಗಿತ್ತು. ಸೊ ಅದರಿಂದ ನನಗೆ ಪ್ರತಿಯೊಂದು ಪಿಕ್ಚರು ಒಂದು ಚಾಲೆಂಜೇ. ಆ ಚಾಲೆಂಜಲ್ಲೇ ಮಾಡ್ಕೊಂಬಂದೆ. ಯಾಕಂದರೆ ಒಂದೊಂದು ಒಂದೊಂದು ರೀತಿ ಇದೆ, ಮಾಡ್ಕೊಂಬಂದೆ.